ಆದ್ರೆಟ್ ಇನ್ಫೋಟೆಕ್ ಅಂತ ಒಂದು ಸಂಸ್ಥೆ ಇದು. ಅವರು ಹಿಂದೆ ನರೇಂದ್ರ ಬಾಬು ಅವ್ರ ಕ್ಷೇತ್ರದಲ್ಲಿ ಮಾಡಿದಾಗಲಿಂದಲೂ ಕೂಡ ನಾನು ಅವ್ರಿಗೆ ಹೇಳ್ತಾ ಇದ್ದೆ, ನಮ್ಮ ಕ್ಷೇತ್ರಕ್ಕೆ ಒಂದು ಮಾಡಿಕೊಡ್ಬೇಕು ಅಂತ. ಅವರು ಇದು 100ನೇದು ಉದ್ಯೋಗ ಮೇಳ, 100ನೇದು ಅವ್ರ ಸಂಸ್ಥೆಯಿಂದ ಮಾಡ್ತಾ ಇರ್ತಕ್ಕಂಥದ್ದು. ಅದರಿಂದ ಮಾಧ್ಯಮದ ಮುಖಾಂತರ ನಿರುದ್ಯೋಗಿ ಯುವಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಒಳ್ಳೆ ಅವಕಾಶಗಳಿದೆ ಅಂತ ಈ ಸಂದರ್ಭದಲ್ಲಿ ಯುವಕರಿಗೆ ಕರೆ ಕೊಡ್ತೇನೆ.
Okay sir, thank you.
ಅಂದರೆ BTM ವಿಧಾನಸಭಾ ಕ್ಷೇತ್ರದಲ್ಲಿ ಉದ್ಯೋಗ ಮೇಳ ಒಂದು ಕೋರಮಂಗಲ ನಮ್ಮ RJS college, Reddy ಜನಸಂಘ ಕಾಲೇಜಿನ ಆವರಣದಲ್ಲಿ ಇಟ್ಕೊಂಡಿದ್ದೇನೆ. ಸುಮಾರು 116 ಕಂಪ್ನೀಸ್ ಬರ್ತಾ ಇದ್ದಾರೆ. ಇನ್ಫೋಸಿಸು ಮತ್ತು HGS ಎಲ್ಲ ದೊಡ್ಡ ದೊಡ್ಡ ಕಂಪ್ನಿ ಎಲ್ಲ ಕೂಡ ಬರ್ತಾ ಇದೆ. ಸುಮಾರು ಒಂದು 5,000 ಜನಕ್ಕೆ ಉದ್ಯೋಗ ಸಿಗುವ ಅವಕಾಶಗಳು ಹೆಚ್ಚಾಗಿದೆ. ಅದರಿಂದ ನಮ್ಮ ಕ್ಷೇತ್ರದ ಜನರ ಜೊತೆಗೆ ಬೇರೆಯವರು ಕೂಡ ಅಲ್ಲಿ ಪಾರ್ಟಿಸಿಪೇಟ್ ಮಾಡ್ತಾರೆ. ಅದಕ್ಕೆ ಮಾಧ್ಯಮಗಳ ಮುಖಾಂತರ ಹೇಳಿದರೆ ಸ್ವಲ್ಪ ಹೆಚ್ಚು ಜನಕ್ಕೆ ಸುದ್ದಿ ತಲುಪುತ್ತೆ. ಅವರು ಬಂದರೆ ಅವ್ರ ಕೆಲಸ ಸಿಕ್ಕಿದ್ರೆ ಮಾಧ್ಯಮದವರು ನೆನೆಸ್ಕೊಳ್ತಾರೆ, ನಮಗೂ ಕೂಡ ನೆನೆಸ್ಕೊಳ್ತಾರೆ. ಅದಕ್ಕೆ ತಾವು ಹೆಚ್ಚು ಸ್ವಲ್ಪ ಪ್ರಚಾರ ಕೊಡಬೇಕು ಅಂತ ಇವತ್ತು ಕರೆದಿರ್ತಕ್ಕಂಥ ಉದ್ದೇಶ. 26ನೇ ತಾರೀಕು ಭಾನುವಾರ, Koramangala RJS college, Reddy Janasangha college, first college, 116 company ಬರ್ತಾ ಇದೆ. ಲಿಸ್ಟು ನಿಮ್ಗೆ ಕೊಟ್ಟಿದ್ದೀನಿ.
Bus
ಹಾಂ, ಬಸ್ಸು ರಾತ್ರಿ ಅದೇ 12:15 ಆಗಿದ್ದು ಅಂತ ಘಟನೆ ಇದು. ಬಸ್ಸಲ್ಲಿ 30-40 ಜನ ಇದ್ದರು ಪ್ಯಾಸೆಂಜರ್ಸು. ಆಮೇಲೆ ಯೂಶಲ್ ಆಗಿ ಬೆಂಕಿ ಕಾಣಿಸ್ಕೊಳ್ಳೋದು ಎಂಥ ಸಂದರ್ಭದಲ್ಲಿ ಅಂದರೆ ಇಂಜಿನ್ ಹತ್ಕೊಳ್ಳುತ್ತೆ. ಇಂಜಿನ್ ಯೂಶಲ್ ಆಗಿ ಜನರಲ್ ಆಗಿ ಇಂಜಿನ್ ಹತ್ಕೊಳ್ಳುತ್ತೆ. ಆದರೆ ಇದರಲ್ಲಿ ಇಂಜಿನ್ನು ಪರ್ಫೆಕ್ಟ್ ಆಗಿದೆ, ಏನೂ ತೊಂದರೆ ಇಲ್ಲ.
ಮುಂಭಾಗದಲ್ಲಿ ಬೆಂಕಿ ಬಂದಿದೆ, ಮಧ್ಯಭಾಗದಲ್ಲಿ.
ಅಲ್ಲ, ಮಧ್ಯಭಾಗ. ಆಮೇಲೆ ಶಾರ್ಟ್ ಸರ್ಕ್ಯೂಟು ಆಗಿಲ್ಲ. ಯಾಕಂದರೆ ನಮ್ಮ ಇಂಜಿನಿಯರ್ಸು ಅವರೆಲ್ಲ ಹೋಗೋ ಅಷ್ಟೊತ್ತಿಗೆ ಹೆಡ್ಲೈಟ್ಸ್ ಇನ್ನೂ ಉರಿತಾ ಇತ್ತು. ಶಾರ್ಟ್ ಸರ್ಕ್ಯೂಟು ಆಗಿಲ್ಲ. ಶಾರ್ಟ್ ಸರ್ಕ್ಯೂಟ್ ಆಗಿದ್ರೆ ಇದೆಲ್ಲ ಕಂಪ್ಲೀಟ್ ಬರ್ನ್ ಆಗೋಗ್ಬಿಡುತ್ತೆ. ಆಮೇಲೆ ಮೂರನೇದು ಡೀಸೆಲ್ ಟ್ಯಾಂಕು ಚೆನ್ನಾಗಿರುತ್ತೆ. ಯೂಶಲ್ ಆಗಿ ಡೀಸೆಲ್ ಟ್ಯಾಂಕ್ ಏನಾಗುತ್ತೆ, ಸುಟ್ಟೋಗ್ಬಿಡುತ್ತೆ, ಬರ್ನ್ ಆಗ್ಬಿಡುತ್ತೆ. ಅದನ್ನು ಆಗಿದೆ, ಡೀಸೆಲು ಹಾಗೆ ಉಳ್ಕೊಂಡಿದೆ. ಮತ್ತು ಟೈರ್ ಬರ್ಸ್ಟ್ ಆಗ್ಬಿಟ್ಟು ಆಕ್ಸಿಡೆಂಟ್ ಆದಾಗ ಸಂದರ್ಭದಲ್ಲೂ ಕೂಡ ಬೆಂಕಿ ಕಾಣಿಸ್ಕೊಂತೆ. ಟೈರ್ಗಳು ಎಲ್ಲ ಟೈರ್ಗಳು ಚೆನ್ನಾಗಿದೆ. ಆಮೇಲೆ ಅಲ್ಲಿ ಜನ ಹೇಳೋದೇನೆಂದರೆ ಮಧ್ಯದಲ್ಲಿ ಒಂದು ಮೂಟೆ ಇತ್ತು, ಅದರಲ್ಲಿ ಪೂಜೆ ಸಾಮಾನು, ತೆಂಗಿನಕಾಯಿ.